ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡ ವ್ಯಾಕರಣದಲ್ಲಿ ಪದಗಳ ರಚನೆ, ಪದಗಳಲ್ಲಿ ಇರುವಂತಹ ಪ್ರಕಾರಗಳು ಯಾವ್ಯಾವುದು, ಅಂದರೆ ದೇಶೀಯ ಪದಗಳು ಅಂದ್ರೇನು, ಅನ್ಯದೇಶೀಯ ಪದಗಳು ಅಂದ್ರೇನು ಅನ್ನೋದನ್ನು ನೋಡೋಣ. ಪದಗಳ ರಚನೆ. ಅಕ್ಷರಗಳನ್ನು ಅರ್ಥವತ್ತಾಗಿ ನಾವು ಜೋಡಿಸಿದಾಗ ಪದಗಳ ರಚನೆ ಆಗುತ್ತದೆ. ಕೆಲವೊಮ್ಮೆ ಒಂದೇ ಅಕ್ಷರವು ಪದವೆಂದು ಕರೆಯಲ್ಪಡುತ್ತದೆ. ಉದಾಹರಣೆಗೆ ಆ ಮನೆ ಅಂತ ಹೇಳಿ ನಾವು ಬರೆದಾಗ ಆ ಎನ್ನುವಂಥದ್ದು ಸಹಿತ ಒಂದು ಪದವೇ ಆಗಿರುತ್ತದೆ. ಭಾಷೆ ಎಂಬುದು ನಿಂತ ನೀರಲ್ಲ, ಅದು ತನ್ನ ಸಂಪರ್ಕಕ್ಕೆ ಸಿಕ್ಕುವ ಬೇರೆ ಭಾಷೆಗಳಿಂದಲೂ ಪದಗಳನ್ನು ಸ್ವೀಕಾರ ಮಾಡುತ್ತದೆ. ಹಾಗಾಗಿ ಪ್ರತಿಯೊಂದು ಭಾಷೆಯಲ್ಲೂ ಅದರದೇ ಆದ ಮೂಲ ಪದಗಳು ಹಾಗೂ ಬೇರೆ ಭಾಷೆಯಿಂದ ಬಂದ ಪದಗಳು ಇರುತ್ತವೆ. ಇದನ್ನು ನಾನು ಒಂದು ಉದಾಹರಣೆ ಕೊಟ್ಟು ನಿಮಗೆ ಹೇಳ್ತೀನಿ. ಮೋಟಾರುಗಳಲ್ಲಿ ಜಬರ್ದಸ್ತಿನಿಂದ ಓಡಾಡುವುದೇ ಜೀವನದ ಮುಖ್ಯ ಗುರಿಯಲ್ಲವೆಂದು ನಾವು ತಿಳಿಯಬೇಕು. ಈ ವಾಕ್ಯ ಕನ್ನಡ ಭಾಷೆಯ ವಾಕ್ಯವಾದರೂ ಇಲ್ಲಿರುವ ಎಲ್ಲ ಪದಗಳು ಕನ್ನಡದವುಗಳಲ್ಲ. ಮೋಟಾರು ಎನ್ನುವಂತಹ ಪದ ಆಂಗ್ಲ ಭಾಷೆಯದ್ದಾಗಿದೆ. ಜಬರ್ದಸ್ತ್ ಎನ್ನುವಂತಹ ಪದ ಹಿಂದಿ ಭಾಷೆದು. ಹಾಗೆ ಜೀವನ, ಮುಖ್ಯ ಎನ್ನುವಂತಹ ಪದಗಳು ಸಂಸ್ಕೃತದಿಂದ ಬಂದಿರುವಂತಹ ಪದಗಳಾಗಿವೆ. ಉಳಿದವುಗಳು ಕನ್ನಡ ಪದಗಳು. ಹೀಗಾಗಿ ಕನ್ನಡ ಭಾಷೆಯಲ್ಲಿ ಕನ್ನಡದ ಪದಗಳಲ್ಲದೆ ಬೇರೆ ಭಾಷೆಗಳಿಂದ ಬಂದ ಪದಗಳು ಇವೆ. ಹಾಗಾಗಿ ನಾವು ಪದಗಳನ್ನು ಪ್ರಮುಖವಾಗಿ ಎರಡು ಪ್ರಕಾರಗಳಾಗಿ ವಿಂಗಡಿಸ್ಬೋದು. ಮೊದಲನೇದಾಗಿ ದೇಶೀಯ ಪದಗಳು, ಎರಡನೇದಾಗಿ ಅನ್ಯದೇಶೀಯ ಪದಗಳು. ನಾವೀಗ ಮೊದಲನೇದಾಗಿ ದೇಶೀಯ ಪದಗಳು ಅಂತಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ದೇಶೀಯ ಪದಗಳು ಅಂತಂದರೆ ಆಯಾ ಭಾಷೆಯ ಮೂಲ ಪದಗಳೇ ದೇಶೀಯ ಪದಗಳು. ಅಂದರೆ ಯಾವುದಾದ್ರೂ ಒಂದು ಭಾಷೆಗಳಲ್ಲಿ ಇರುವಂತಹ ಸ್ವಂತ ಪದಗಳು, ಆ ಒಂದು ಭಾಷೆಯ ಸ್ವಂತ ಮೂಲ ಪದಗಳನ್ನು ನಾವು ದೇಶೀಯ ಪದಗಳು ಅಂಥೇಳಿ ಕರಿತೇವೆ. ನಾವು ಕನ್ನಡದಲ್ಲಿ ಹೇಳೋದಾದರೆ ಸಾಮಾನ್ಯವಾಗಿ ಸಂಖ್ಯಾಪದಗಳು ಅಂದರೆ ಒಂದರಿಂದ ಒಂಬೈನೂರ ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ನಾವು ಕನ್ನಡದ ಮೂಲ ಪದಗಳು ಅಂತ ಹೇಳಿ ಹೇಳ್ತೇವೆ. ಅಂದರೆ ಒಂದು, ಎರಡು, ಮೂರು ಹೀಗೆ ಸಂಖ್ಯಾಪದಗಳನ್ನು ನಾವು ಕನ್ನಡದ ಮೂಲ ಪದಗಳು, ದೇಶೀಯ ಪದಗಳು ಅಂತ ಹೇಳ್ಬೋದು. ದೇಹದ ಅಂಗಗಳ ಹೆಸರುಗಳು, ಕೈ, ಕಾಲು, ಬಾಯಿ ಇತ್ಯಾದಿಗಳನ್ನು ಸಹಿತ ದೇಶೀಯ ಪದಗಳು ಅಂತೇಳಿ ಕರಿತೇವೆ. ಹಾಗೆ ವಿಭಕ್ತಿ ಪ್ರತ್ಯಯಗಳು ಉ, ಅನ್ನು, ಇಂದ ಇವೆಲ್ಲವೂ ಸಹಿತ ದೇಶೀಯ ಪದಗಳಾಗಿವೆ. ಹಾಗೆ ಬಂಧುವಾಚಕಗಳು ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪ.
ಅಣ್ಣ ಇತ್ಯಾದಿ ಸಂಬಂಧವಾಚಕ ಬಂಧುವಾಚಕ ಪದಗಳು ಸಹಿತ ದೇಶೀಯ ಪದಗಳು ಆಗಿರ್ತವೆ. ಸಾಮಾನ್ಯವಾಗಿ ಪ್ರತಿ ಭಾಷೆಯಲ್ಲೂ ದೇಹದ ಅಂಗಾಂಗಗಳಿಗೆ, ಸಂಬಂಧವಾಚಕಗಳಿಗೆ, ಪ್ರಾಣಿಗಳ ಹೆಸರಿಗೆ, ಪದಾರ್ಥಗಳಿಗೆ, ಸರ್ವನಾಮಗಳಿಗೆ ಮತ್ತು ಸಂಖ್ಯಾವಾಚಕಗಳಿಗೆ ಆಯಾ ಭಾಷೆಯ ಸ್ವಂತ ದೇಶೀಯ ಪದಗಳು ಇರುತ್ತವೆ. ಎರಡನೇದಾಗಿ ಅನ್ಯದೇಶೀಯ ಪದಗಳು. ಅನ್ಯದೇಶೀಯ ಪದಗಳು ಅಂತಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಬೇರೆ ಭಾಷೆಯಿಂದ ಬಂದಿರುವಂತಹ ಪದಗಳಿಗೆ ನಾವು ಅನ್ಯದೇಶೀಯ ಪದಗಳು ಅಂಥೇಳಿ ಕರಿತೇವೆ. ಕನ್ನಡ ಭಾಷೆಯಲ್ಲೂ ಸಹಿತ ಅನೇಕ ಬೇರೆ ಬೇರೆ ಭಾಷೆಯ ಪದಗಳು ಬಳಕೆಯಲ್ಲಿವೆ. ಹೀಗೆ ಕನ್ನಡ ಒಂದು ಭಾಷೆಯಲ್ಲಿ ಬಳಕೆಯಾಗುತ್ತಿರುವಂತಹ ಇತರ ಭಾಷೆಯ ಪದಗಳು ಯಾವ್ಯಾವು ಅಂತಂದರೆ, ಉದಾಹರಣೆಗೆ ಹಿಂದೂಸ್ತಾನಿ ಭಾಷೆಯಿಂದ ಅರ್ಜಿ, ಕಚೇರಿ, ಕಾರ್ಖಾನೆ, ಜಮೀನು, ಸಲಾಮು, ದರ್ಬಾರು, ಕುರ್ಚಿ, ಕಾಗದ, ಹುಕುಂ ಎನ್ನುವಂತಹ ಪದಗಳು ಬಳಕೆಯಲ್ಲಿವೆ. ಹಾಗೆ ಆಂಗ್ಲ ಭಾಷೆಯಿಂದ motor, court, bank, harmonium, hotel, car, bus, college, rail, light, pen, office, school, radio ಹೀಗೆ ಮುಂತಾದ ಪದಗಳು ಆಂಗ್ಲ ಭಾಷೆಯಿಂದ ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿವೆ. ಪೋರ್ಚುಗೀಸ್ ಭಾಷೆಯಿಂದ ಅಲಮಾರು, ಸಾಬೂನು, ಮೇಜು, ತಂಬಾಕು ಹೀಗೆ ಮುಂತಾದ ಪದಗಳು ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿವೆ. ಅಷ್ಟೇ ಅಲ್ಲದೆ ಹಿಂದಿ ಭಾಷೆಯಿಂದ ಜಬರ್ದಸ್ತ್ ಎನ್ನುವಂತಹ ಪದವೂ ಕೂಡ ಕನ್ನಡದಲ್ಲಿ ಬಳಕೆಯಾಗುತ್ತಿದೆ. ಅದಲ್ಲದೆ ಸಂಸ್ಕೃತದ ಹೆಚ್ಚು ಪದಗಳು ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿವೆ. ಆದರೆ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂತಹ ಸಂಸ್ಕೃತ ಪದಗಳನ್ನು ನಾವು ಅನ್ಯ ದೇಶೀಯ ಪದಗಳು ಅಂಥೇಳಿ ಕರೆಯುವ ವಾಡಿಕೆ ಇಲ್ಲ. ಅವುಗಳನ್ನು ನಾವು ತದ್ಭವ ಎಂದು ಕರೆಯುತ್ತೇವೆ.